ಹಾಯ್ ಮಾಡು. ಇಲ್ಲಿ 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 ನೋಡಿ.
ಒಬ್ಬರು ಎಂಪ್ಲಾಯೀಸ್ಗೂ ಯಾರ್ಯಾರು ಕಾರಣಕರ್ತರಾಗಿದ್ದಾರೆ ನಾನು ಇಪ್ಪತ್ತೈದು ವರ್ಷ ಈ ಜರ್ನಿನಲ್ಲಿ.
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆ ಹ್ಯಾಪಿ ಆಗ್ತಾಯಿದೆ ಅಂದರೆ, ಯಾರ್ಯಾರು ಡೈಲಿ ವ್ಲಾಗ್ಸ್ ಮಿಸ್ ಮಾಡ್ಕೊತಾ ಇದ್ರಿ, ಇವಾಗ ಡೈಲಿ ವ್ಲಾಗ್ಸ್ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಯಾರ್ಯಾರಿಗೆ ಖುಷಿ ಆಗ್ತಾಯಿದೆ, ಮಿಸ್ ಮಾಡ್ದಲ್ಲೇ ಯಾರ್ಯಾರು ವ್ಲಾಗ್ಸ್ ನೋಡ್ತಾ ಇದ್ದೀರಾ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಓಕೆ, ಇವತ್ತೆಲ್ಲರೂ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ನೀವೆಲ್ಲರೂ ಆ ಟೈಟಲಲ್ಲಿ ತಮ್ಮನೆಲ್ಲಲ್ಲೇ ನೋಡಿರ್ತೀರಾ. Som ಕೆಲಸಕ್ಕೆ ಸೇರಿ ಟ್ವೆಂಟಿ ಫೈವ್ ಇಯರ್ಸ್ ಆಯಿತು. ಅದಕ್ಕೋಸ್ಕರ ಟ್ವೆಂಟಿ ಫಿಫ್ತ್ ಆ್ಯನಿವರ್ಸರಿನ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಆಫೀಸ್ ಕಡೆಯಿಂದ. ಸೊ ಇದು ಆ್ಯಕ್ಚುಲಿ ಒಂದು ಫೋರ್ ಟು ಫೈವ್ ಮಂತ್ಸ್ ಆಯಿತು ಅಂತ ಅನಿಸುತ್ತೆ. ಆ ಟೈಮ್ನಲ್ಲೇ ಒಂದು ಫಂಕ್ಷನ್ನ ಆರ್ಗನೈಸ್ ಮಾಡಿದರು ಆಫೀಸ್ ಕಡೆಯಿಂದ. ಅಂದರೆ Som ಆಫೀಸ್ ಬಂದು ಗೋಲ್ಡನ್ ಸ್ಕ್ವೇರ್ ಅಂತ ಹೇಳಿ ಆರ್ಗನೈಸ್ ಮಾಡಿದರು. ಆದರೆ ಆ ಟೈಮ್ನಲ್ಲಿ ರಕ್ಷಿತ್ಗೆ ಡೆಂಗು ಬಂದಿತ್ತು. ಆವಾಗ ನಾವು ಅವನ್ನ ಅಡ್ಮಿಟ್ ಮಾಡಿದ್ವಿ ಹಾಸ್ಪಿಟಲ್ನಲ್ಲಿ. ಆದ್ದರಿಂದ ಅದು ಏನು ಫಂಕ್ಷನ್ ಆರ್ಗನೈಸ್ ಮಾಡಿದ್ರು ಅದನ್ನು ಕ್ಯಾನ್ಸಲ್ ಮಾಡಿದರು. ಸೊ ಅದಾದಮೇಲೆ ಎಲ್ಲರೂ ಬ್ಯುಸಿ ಆಗಿದ್ದರು, ಅದಕ್ಕೆ ಮತ್ತೆ ಒಂದು ಚಾನ್ಸ್ ಸಿಗ್ತಾ ಇರಲಿಲ್ಲ. ಇವತ್ತು ಆಫೀಸ್ ಕಡೆಯಿಂದ, ಅಂದರೆ ಆಫೀಸಲ್ಲಿ Som ಬಾಸ್ ಯಾರಿದ್ದಾರೆ ಆರ್ತಿ ಮ್ಯಾಮ್ ಅಂತ ಹೇಳ್ಬಿಟ್ಟು ಅವ್ರು ಆರ್ಗನೈಸ್ ಮಾಡಿದ್ವಿ. ನಿಖಿತಾ, ನೀವು ಈ ದಿನ ಮಿಸ್ ಮಾಡಲೇಬಾರ್ದು, ಎಲ್ಲರೂ ಬರಲೇಬೇಕು ಫ್ಯಾಮಿಲಿ ಎಲ್ಲರೂ ಅಂತ ಹೇಳಿದರು. ಸೊ ನಾವು ಹೊರಡಬೇಕಾದ್ರೆ ಇವಾಗ ನಮ್ಮ ನನ್ನ ಫ್ರೆಂಡ್ ಕೀರ್ತಿ ಅಂತ ನಿಮ್ಮೆಲ್ರಿಗೂ ಗೊತ್ತಿರೋದು, ಕೀರ್ತಿಯವರು ನಂದು ಸಿಮಿಲರ್ ಏನು ನಮ್ಮಿಬ್ರದ್ದು ಬಿಹೇವಿಯರ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಒಂಥರ. ನನಗೆ ಅಡುಗೆ ಮಾಡೋದಂದರೆ ಇಷ್ಟ, ಅವ್ರಿಗೂ ಅಷ್ಟೇ ಅಡುಗೆ ಮಾಡೋದಂದರೆ ಇಷ್ಟ. ಸೊ ಕೆಲವೊಂದು ನಮ್ಮಿಬ್ರಿಗೂ ನಮ್ಮಿಬ್ಬರು ಆ್ಯಟಿಟ್ಯೂಡು ಅಷ್ಟೇನೆ ಒಂದೇ ಥರ ಸಿಮಿಲರ್ ಇರೋದ್ರಿಂದ ಒಂಥರ ಕ್ಲೋಸ್ ಆಗಿಬಿಟ್ಟಿದ್ದೀವಿ. ಥರ ಒಂಥರ ಫ್ಯಾಮಿಲಿ ಫ್ರೆಂಡ್ ಹಾಗೆ ನನ್ನ ಸಿಸ್ಟರ್ ಏನೋ ಅನ್ನೋ ಥರನೇ ಅದು ಹೇಳ್ಕೊಳಕ್ಕೆ ಇಷ್ಟ ಆಗುತ್ತೆ. ಸೊ ಇವಾಗ ನಾವು ಅವ್ರೂ ಬನ್ನಿ ಅಂತ ಹೇಳಿದ್ವಿ, ಅದರಿಂದ ಎಲ್ಲರೂ ಹೊರಡ್ತಾ ಇದ್ದೀವಿ. ಆದ್ದರಿಂದ ಇವಾಗ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಇಲ್ಲೇ ಹೊರಗಡೆ ನಿಂತ್ಕೊಂಡು. ಇಲ್ಲೆಲ್ಲ ಹೂವು ಫ್ಲವರ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅಲ್ಲ. ಓ ತಂದ್ಬಿಟ್ಟ ಫೈರ್.
ಚೆನ್ನಾಗಿ ಕಾಣಿಸ್ತಿದ್ದೀರಾ.
Thank you, thank you.
ನಾನು ಹಿಂಗೆ ರೆಡಿ ಆಗ್ಬೇಡ, ನಾನು ಸ್ವಲ್ಪ ಟ್ರೆಡಿಷ್ನಲ್ ಆಗಿರೋಣ. ದುಪ್ಪಟ್ಟ ಎಲ್ಲ
ನಂಗೆ ಇನ್ನೊಂದು ಏನು ಗೊತ್ತಾ, ನಾನು ಹೆಂಗ್ ರೆಡಿ ಆದ್ರೂ ಹಿಂಗೆ ಕಾಣಿಸೋದು ಸರ್, ನಂದದು ಮಾಮೂಲಿ ಅದು.
ಹಿಂಗೆ ಕಾಣಿಸ್ ಕರ್ರೆ. ಓಕೆ,
ಏಯ್ ರೀತಿ, ನೀನ್ ಹಿಂದೆ ಬಾ.
ಇಲ್ಲ ನಾನೇ ಮುಂದೆ ಕೂರಿಸ್ದೆ, ಅವ್ರ ಜೊತೆ ನಾನು ಹಿಂದೆ ಕೂತ್ಕೊಳ್ಳೋಣ ಅಂತ. ಹೇ ಬಾಬು,
ಹಾ, ಕಾರ್ ತಗೊಂಡಾನೆ ಇಬ್ರು ಜಗಳ ಆಡಕ್ಕೆ.
ಕಾರ್ ತಂದ್ಯಾ? ಈ twenty fifth year anniversary function ಏನಿದೆ, ಸಿಂಪಲಾಗಿ ಎಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇರೋದು ಅಂತಂದರೆ ಸೆಂಚುರಿ ಕ್ಲಬ್ ಅಂತ ಇದೆಯಲ್ಲ, ಅಲ್ಲಿ ಆರ್ಗನೈಸ್ ಮಾಡಿದರು. ಇವಾಗ ನಾವೆಲ್ಲರೂ ಇಲ್ಲಿಗೆ ಬಂದ್ವಿ, ಎಲ್ಲರೂ ಇನ್ನು welcome ಮಾಡ್ತಾಯಿದ್ರೆ. ಇವರೇ ಆರತಿ ಮ್ಯಾಮ್ ಅಂತ ಹೇಳಿ, ಹಾಗೆ ಬಾಲಾಜಿ ಸರ್ ಅಂತ ಹೇಳ್ಬಿಟ್ಟು.
ಓ, ನಿಮ್ ಮ್ಯಾಟ್ಸ್ ನೋಡ್ಬಿಟ್ಟಿದ್ದಾರೆ.
ಹಾಗೆ ಆರತಿ ಮ್ಯಾಮ್ ಹೇಳಿದರು ಸರ್ಪ್ರೈಸ್ ಥರ ಕರ್ಕೊಬನ್ನಿ, ಸೋಮ್ಗೆ ಹೇಳಬೇಡಿ ಅಂತೆಲ್ಲ ಹೇಳಿದರು. ಆದರೆ ಈ ಸರ್ಪ್ರೈಸ್ ಪ್ಲ್ಯಾನ್ ಥರ ಎಲ್ಲ ಆಗಲಿಲ್ಲ. ಯಾಕೆಂತಂದರೆ ಯಾವುದೇ ವಿಚಾರ ಆಗಲಿ ಸೋಮ್ಗೆ ಗೊತ್ತಾಗಲೇಬೇಕು. ಆ್ಯಂಡ್ ಇನ್ನೊಂದು ವಿಚಾರ ಏನಂತಂದರೆ, ಎಲ್ಲಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಬಂದಾಗ ಸೆಂಚುರಿ ಕ್ಲಬ್ ಅಂತ ಹೇಳಿದ್ರೆ ಸಾಕು, ಸೋಮ್ಗೆ ಆಲ್ಮೋಸ್ಟ್ ಐಡಿಯಾ ಬಂದ್ಬಿಡುತ್ತೆ. ಯಾಕಂದರೆ ಸೆಂಚುರಿ ಕ್ಲಬ್ಗೆ ಯಾರಂದರೆ ಯಾರು ಹೋಗೋ ಥರ ಎಲ್ಲ ಇರೋದಿಲ್ಲ ಅಲ್ವಾ? ಸೊ ಆದ್ದರಿಂದ ಅಲ್ಲಿ ಮೆಂಬರ್ಶಿಪ್ ತಗೊಂಡಿರೋರಿಗೆ ಮಾತ್ರ ಹೋಗೋ ಥರ ಪ್ಲ್ಯಾನ್ ಇರುತ್ತೆ. ಆ್ಯಂಡ್ ಆ ಸೋಮ್ಗೂ ಸ್ವಲ್ಪ ಐಡಿಯಾ ಇತ್ತು, ಈ ಥರ ಒಂದು ಟ್ವೆಂಟಿ ಫಿಫ್ತ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡ್ತಾರೆ ಅನ್ನೋದೊಂದು ಪ್ಲ್ಯಾ ಐಡಿಯಾ ಗೊತ್ತಿತ್ತು ಅವ್ರಿಗೆ, ಗೊತ್ತಿತ್ತು ಆ ವಿಚಾರ. ಆದ್ದರಿಂದ ಅದೆಲ್ಲ <laughs> ಆಗ್ತಾ ಇರಲಿಲ್ಲ ಸರ್ಪ್ರೈಸ್ ಎಲ್ಲ ಕೊಡೋದಕ್ಕೆ. ಇನ್ನು ಹಾಗೆ ಪ್ಲೇಯಿಂಗ್ ಏರಿಯಾ ಇದೆ ಇಲ್ಲಿ ಅಂತ ಹೇಳ್ಬಿಟ್ಟು ಆರತಿ ಮ್ಯಾಮೇ ಕರ್ಕೊಂಬಂದರು. ನಿಖಿತಾ ಅಲ್ಲಿ ಬೋರ್ ಆಗ್ಬೋದು ಮಕ್ಕಳಿಗೆ, ಬನ್ನಿ ಇಲ್ಲೊಂದು ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇರಿ, ಅಷ್ಟಕ್ಕೆ ಎಲ್ಲರೂ ಬರ್ತಾರೆ ಅಂದರೆ ಇನ್ನೂ ಬರಬೇಕಾಗಿರೋರಲ್ಲಿ ಬಂದಿರಲಿಲ್ಲ ಇನ್ನು ಸ್ವಲ್ಪ ಜನ, ಆದ್ದರಿಂದ ಇಲ್ಲಿ ಕರ್ಕೊಂಬಂದು ಆಟ ಆಡ್ತಾಯಿದ್ವಿ. ಇನ್ನು ಖುಷಿಮಗೆ ಸ್ವಿಂಗ್ ಅಂದರೆ ತುಂಬಾ ಇಷ್ಟನಾ. ಸೊ ಅಲ್ಲಿ ನೋಡಿ ಎಷ್ಟು ಖುಷಿ ಖುಷಿಯಾಗಿ ಬಬ್ರು ಮತ್ತು ಖುಷಿ ಇಬ್ಬರೂ ಫುಲ್ ಎಂಜಾಯ್ ಮಾಡಿದ್ರು ಇಲ್ಲಿ. ಅಂದರೆ ಹೊಸ ಥರ ಏನು ಅನ್ಸೋದಿಲ್ಲ, ಯಾಕಂದರೆ ನಮ್ಮ ಅಪಾರ್ಟ್ಮೆಂಟಲ್ಲೂ ಸೇಮ್ ಇದೆ, ಇದೇ ಥರ ಆಟ ಆಡೋಕೆ ಇರೋದ್ರಿಂದ ಅವಳಿಗೇನು ಆ ಥರ ಅನ್ಸಲ್ಲ. ಒಟ್ಟಿನಲ್ಲಿ ಎಂಜಾಯ್ ಮಾಡಿದ್ರು ಅಷ್ಟೇನೆ. ಇನ್ನು ಎಲ್ಲರೂ ಆಮೇಲೆ ಸೋಮ್ ಫೋನ್ ಮಾಡಿ, ಆರ್ತಿಮ್ಮ ಫೋನ್ ಮಾಡಿ ಕರೆದ್ರು, ಬನ್ನಿ ಇಲ್ಲಿ ಎಲ್ಲರೂ ಬಂದಿದ್ದಾರೆ ಅಂತೇಳಿ. ಇನ್ನು ಸೋಮ್ ಕೊಲೀಗ್ಸ್ ಎಲ್ಲ ಅವ್ರವ್ರು ಅಂದರೆ ಈ ಇಪ್ಪತ್ತೈದು ವರ್ಷದಲ್ಲಿ ಸೋಮ್ ಜರ್ನಿ ಆಗಿರ್ಬೋದು, ಅವ್ರ ಜೊತೆ ಇವರು ಕೂಡ ಎಲ್ಲರೂ ಕೆಲಸ ಮಾಡಿದ್ದಾರೆ, ಅದನ್ನು ಹಂಚ್ಕೊತಾ ಇದ್ರು ಒಬ್ರೊಬ್ರು, ಅವ್ರವ್ರ ಅಭಿಪ್ರಾಯನ ತಿಳಿಸ್ತಾ ಇದ್ದಾರೆ. ಇವಾಗ ಅಲ್ಲಿ ಒಂದು ಬ್ಲ್ಯಾಕ್ ಶರ್ಟ್ ಕೂತಿದಾರಲ್ಲ ಅವರೇ ಹರೀಶು. ಈಗ ಒಂದು ಫೋರ್ ಫೈವ್ ಡೇಸ್ ಮುಂಚೆ ನಾನು ಪ್ರೀ ಮೆಚೂರ್ ಬೇಬಿ ಆಗಿಬಿಟ್ಟಿದೆ ಟ್ವಿನ್ಸ್ ಅಂತ ಹೇಳಿ ಎಲ್ರಿಗೂ ಹೆಲ್ಪ್ ಮಾಡಿ ಅಂತ ಕೇಳಿದ್ನಲ್ಲ, ಅದು ಅವ್ರ ಮಗುನೇ. ಸೊ ಅವ್ರನ್ನ ತೋರಿಸ್ಬೇಕಾಗಿತ್ತು ಹಾಗೇನೆ. ಸೊ ಈ ವಿಡಿಯೋದಲ್ಲಿ ಇದ್ರಲ್ಲ ಹಾಗೆ ನಿಮಗೆ ಹೇಳ್ಬಿಡ್ತಾ ಇದ್ದೀನಿ.
ಎಷ್ಟು ಚೆನ್ನಾಗಿ ಬರೆದ್ರಿ. ಅದಕ್ಕೆ ನಾನು ಹೇಳಿದೆ, ಯಾವ ಭಾಷೆಯಲ್ಲಿ ಬೇಕಾದ್ರೂ ಹೇಳ್ತಾರೆ.
ನನ್ನ ಹೆಸರು ಹರೀಶ್ ಅಂತ. ಕೆಲ ಮೇಡಮ್ ಕೆಲವ್ರಿಗೆ ಗೊತ್ತಿರಲ್ಲ. ಆ್ಯಕ್ಚುಲಿ ಐದು ವರ್ಷದಿಂದ ಇದ್ದೀನಿ ಇಲ್ಲಿ. ಐದು ವರ್ಷದಿಂದ ಸೋಮ್ ಸರು ತುಂಬ ಬ್ಯಾಕ್ಗ್ರೌಂಡಲ್ಲಾಗಲಿ, ತಿರ್ಗಾ ಸಪೋರ್ಟಿಂಗಲ್ಲಾಗಲಿ, ಕೆಳಮಟ್ಟದಿಂದ ಮೇಲ್ಗಡೆ ಮಟ್ಟಕ್ಕೆ ಬರೋದು ತಮಾಷೆ ಅಲ್ಲ. ಬಟ್ ಸೋಮ್ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಐದು ವರ್ಷ ಅವರು ಇಲ್ಲಿ ಸರ್ವಿಸ್ ಮಾಡಿದ್ದಾರೆ ಅಂದರೆ ಅದು ಒಂಥರ ಮನೆಗೆ ತಳಪಾಯ ಇದ್ದಂಗೆ. ನಮ್ಮ ಹಳ್ಳಿ ಭಾಷೆಲಿ ಹೇಳ್ಬೇಕಂದ್ರೆ ಮನೆಗೆ ತಳಪಾಯ ಇದ್ದಂಗೆ ಅವರು.
ತಡಪಾಯ అంటే ಫೌಂಡೇಶನ್.
ಫೌಂಡೇಶನ್ ಇದ್ದಂಗೆ, ಒಂಥರ ಫೌಂಡೇಶನ್ ಸಪೋರ್ಟ್ ಮಾಡ್ದಂಗೆ. ಸೊ ಇಷ್ಟು ಹೇಳಿ, thank you sir.
ಇನ್ನು ಪ್ರತಿಯೊಬ್ಬರೂ ಸೋಮ್ನ ನೋಡಿರೋ ರೀತಿ ಹಾಗೆ ಅವರ ಮನಸ್ಸಲ್ಲಿ ಸೋಮ್ ಬಗ್ಗೆ ಇರೋ ಅಭಿಪ್ರಾಯ ಪ್ರತಿಯೊಂದು ತಿಳಿಸಿದ್ರು. ಇವ್ರು ಬಂದು ಬಾಲಾಜಿ ಸರ್ ಅಂತ ಹೇಳಿದ್ನಲ್ಲ, ಆರ್ತಿ ಮ್ಯಾಮ್ ಬಾಲಾಜಿ ಸರ್, ಬಾಲಾಜಿ ಸರ್ ಅವರ ಅಪ್ಪ ಅಮ್ಮ ಅವರು ಕೂಡ ಆಲ್ಮೋಸ್ಟ್ ಸೋಮ್ನ ಇಪ್ಪತ್ತೈದು ವರ್ಷದಿಂದನೂ ನೋಡಿರೋರೇನೆ. ಇನ್ನು ಸೋಮ್ ಕೂಡ ಅವರು ಒಂದಷ್ಟು ಅವ್ರ ಅವ್ರ ಜರ್ನಿ ಯಾವ ರೀತಿ ಇತ್ತು, ಕೆಲಸಕ್ಕೆ ಯಾವ ರೀತಿ ಸೇರಿಕೊಂಡ್ರು, ಯಾವ ಏಜಲ್ಲಿ ಸೇರಿಕೊಂಡ್ರು ಅನ್ನೋದು ಒಂದಷ್ಟು ಮಾತಾಡಿದ್ರು. ಇನ್ನು ಸುಮಾರು ನಮ್ಮ ವ್ಯೂವರ್ಸ್ ಎಲ್ರಿಗೂ ಗೊತ್ತು ಸೋಮ್ಗೆ ಕ್ರಿಕೆಟ್ ಅಂದರೆ ತುಂಬಾ ಇಷ್ಟ ಅಂತ ಹೇಳಿ. ಲಾಸ್ಟ್ ಟೈಮ್ ಕೂಡ ಕ್ರಿಕೆಟ್ ಟೀಮ್ ಥರ ಮಾಡಿ ಆರ್ಗನೈಸ್ ಮಾಡಿದ್ರು ಅಂತ ಹೇಳಿದ್ದಲ್ಲ ನಾನು, ಆರ್ತಿ ಮಮ್ಮಿ ಥರ ಪ್ಲ್ಯಾನ್ ಮಾಡಿದ್ರು ಅಂತ. ಅದಾಗಲಿಲ್ಲಲ್ಲ, ಕ್ಯಾನ್ಸಲ್ ಆಯ್ತಲ್ಲ. ಅದರಿಂದ ಇವಾಗ ಸಿಂಪಲಾಗಿ ಒಂದು ಕ್ರಿಕೆಟ್ ಥರ ಬ್ಯಾಟ್ ಬಾಲ್ ಆಡಿಸ್ತಾರೆ.
ಸರಿಯಾಗಿ.
ಇಲ್ಲ ಇಲ್ಲ, ಈ ಕಡೆಯಿಂದ.
ಒಬ್ರು ಸಾಕು, ಒಬ್ರು
ಚೇರ್ ಬೇಕಲ್ವಾ?
ನೀವ್ ಆಡಿ ಸೋಮಣ್ಣ, ತಗೊಳ್ಳಿ. ಒಬ್ರು ಸಾಕು, ಒಬ್ರು ಸಾಕು ಬಾ ಒಬ್ರು. ಒಬ್ರು ಸಾಕು.
ಇದು ಫಸ್ಟ್.
ಒಬ್ರು ಅವನಿಗೆ ಕಪ್ ಕೊಡ್ತಾರೆ ಅನ್ಕೊಂಡ್ಬಿಟ್ಟು.
ಯಾರು ಎಂಜಾಯ್ ಮಾಡಿದ್ರು ಬಿಟ್ಟರು, ಆದರೆ ಖುಷಿಮಾ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು. ನಮ್ಗೆ ನನಗೆ ಅದೇ ಖುಷಿ ಅಂತ ಅನಿಸ್ತೈತೆ, ಅವಳು ಎಂಜಾಯ್ ಮಾಡ್ತಿದ್ದು ನೋಡಿ. ಇನ್ನೆಲ್ಲರೂ ಟ್ರೋಫಿ ಥರ ಕೊಟ್ಟರು ಸೋಮ್ಗೆ. ಹಾಗೆ ಕಂಟಿನ್ಯೂ ಇದೆ ವ್ಲಾಗು. ಎಲ್ಲರೂ ಫೋಟೋ ತೆಗೆಸ್ಕೊಂಡ್ವಿ ಗ್ರೂಪ್.
Man of the series. ಇಲ್ಲ ಇಲ್ಲ, first like man of the series in the cricket. Man of the
Man of the series.
ಇಲ್ಲಿ ಬನ್ನಿ, facing facing the camera.
Man of the series.
Man of the series. Okay. After this we have to lift Som.
You give it to him. ಆಯ್ತಾ? You what is he taking? Okay, guys. Please. You have to hold this. You have to hold this. You're a great colleague.
Thank you so much.
Okay, where's the chair? Congratulations, Som.
Thank you.
Mysuru Maharaja.
ನೀವು ಈ ಕಡೆ ಬನ್ನಿ ನಿಖಿತಾ.
ಈ ಕಡೆ ಈ ಕಡೆ smile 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 smile.
ಖುಷಿಮಾ straight
Straight straight.
Nikita ಕೂತ್ಕೊಳ್ಳಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
No, you have to sit.
ಇಲ್ಲ ಇಲ್ಲ.
ಖುಷಿ ಖುಷಿ ಖುಷಿ. ಸೋಣ ಇಲ್ಲಿ ನೋಡಿ ಒಂಚೂರು.
ಹಾಂ.
Thank you. Okay.
Than that, you know, your prayers, you know, blessings, you know, that is something.
Come in, put this.
ಬೇಡ ಹೇಳು ಪಾಪ.
Come.
Ah, the jingle bell. Where's jingle bell? No, no, it's okay.
Come, so, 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 sit.
Thank you.
Come, Muruga, you also come.
ನಮ್ಮ phone ಇಡ್ಬೇಡಿ.
ಯಾರಾದ್ರೂ ಫೋಟೋ ತಗೊಳ್ಳಿ. Hey, you also, Anita, come.
Aditi, come. Both Aditi.
Yeah.
Both Aditi. Aditi, she also come.
Sir, please. Yeah.
ಇಲ್ಲ ಇಲ್ಲ, ನೀವು ನೀವು
No, no, ನೀವು ಯಾರಾದ್ರೂ ಸ್ವಲ್ಪ ಫೋಟೋ ಹೆಲ್ಪ್ ಮಾಡಿ, ಫೋಟೋ ಹೆಲ್ಪ್ ಮಾಡಿ.
ಮೇಡಮ್, ಇಲ್ಲ
ಮ್ಯಾಮ್ ನೀವು ಹೋಗಿ ಮ್ಯಾಮ್, ತೆಗ್ದು ಕಳಿಸಿ.
ಮ್ಯಾಮ್, ನೀವು ಬನ್ನಿ ma'am. He's coming, he's coming.
ವಾಪಸ್ ಬಾ.
Madam.
ಏನು?
Aditi, you also come. Aditi.
So small gesture from my side.
ನಾನು ಕೊಟ್ಟಿರೋದು ನನ್ನ ಕೈಯಲ್ಲೇ ಇದ್ದಿದ್ದು ಇವಾಗ ಫೋಟೋ.
ಹಾಗೆ ಇನ್ನೂ ಎಷ್ಟೋ ಜನ ಆಫೀಸ್ ಸ್ಟಾಫ್ಸ್ ಯಾರೂ ಬಂದಿರಲಿಲ್ಲ. ಹಾಗೆ ರಕ್ಷಿತು ಕೂಡ ಬಂದಿರಲಿಲ್ಲ. ರಕ್ಷಿತ್ ಏನಂದರೆ ಅವ್ರ ಅವ್ನ ಫ್ರೆಂಡ್ ಅವ್ರ ಅಕ್ಕನ ಮದುವೆ ಇತ್ತು, ಅಮ್ಮ ನಾನು ಅಲ್ಲಿಗೆ ಹೋಗ್ಬೇಕಮ್ಮ ಅಂತ ಹೇಳ್ತಾ ಇದ್ದ. ಸೊ ಇನ್ನೇನು ಮಾಡೋಕ್ಕಲ್ಲ, ಸರಿ ಅಲ್ಲೂ ಅದು ಇಂಪಾರ್ಟೆಂಟು ಇದು ಇಂಪಾರ್ಟೆಂಟು, ಸರಿ ಹೋಗು ನೀನು ಅಂತ ಹೇಳ್ಬಿಟ್ಟು ಕಳ್ಸಿದ್ವಿ. ಇಲ್ಲಾಂದರೆ ಅವನು ಕೂಡ ಬರ್ತಾ ಇದ್ದೀವಿ. ಎಲ್ಲರೂ ಕೇಳ್ತೀರಾ ರಕ್ಷಿತ್ ಎಲ್ಲಿ ಅಂತ ಕೇಳ್ತೀರಾ ಆಮೇಲೆ, ಅದಕ್ಕೋಸ್ಕರ. ಇನ್ನು ಫುಡ್ ಕೂಡ ಅಷ್ಟೇ, ವೆಜ್ಜು ಮತ್ತು ನಾನ್ ವೆಜ್ ಎರಡೂ ಕೂಡ ಇತ್ತು. ಫುಡ್ಡು ಅಷ್ಟೇ ತುಂಬ ಚೆನ್ನಾಗಿತ್ತು. ರೋಟಿ, ದೋಸೆ, ಚಟ್ನಿ, ಆಮೇಲೆ ಪನ್ನೀರ್, ಪಾಲಕ್ ಪನ್ನೀರು, ಪಲಾವ್, ಹಾಗೆ ದಾಲ್, ರಸಮ್, ರೈಸ್, ಮತ್ತು ಚಿಕನಲ್ಲೂ ಕೂಡ ನಾನ್ ವೆಜ್ಜಲ್ಲೂ ಕೂಡ ಇತ್ತು, ಕರ್ಡ್ ರೈಸ್ ಇತ್ತು. ಸಿಕ್ಕಾಪಟ್ಟೆ ಜನ ನಾವೇ ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ಜು, ವೆಜ್ ತಿನ್ನೋರಿಗೆ ವೆಜ್ಜು ಅನ್ನೋ ಥರ ಇತ್ತು. ನಾವೆಲ್ಲ ನಾನ್ ವೆಜ್ಜೇ ತಿಂದ್ವಿ. ಇನ್ನು ಕೀರ್ತಿನೂ ಅಷ್ಟೇ, ಕೀರ್ತಿಗೂ ಅಷ್ಟೇ ತುಂಬಾ ಇಷ್ಟ ಆಯಿತು. ಕೀರ್ತಿ ಇವ್ರಿಗೆ ಈ ಥರ ಎಲ್ಲ ಅವರೆಲ್ಲ ನಾರ್ಮಲಾಗಿ ಈ ಥರ ಎಲ್ಲ ಫಂಕ್ಷನ್ಸ್ಗಳಿಗೂ ಹೋಗಿರ್ತಾರೆ, ಅವ್ರು ಅಲ್ಲೇ ಆಸ್ಟ್ರೇಲಿಯಾದಲ್ಲಿ ಇದ್ದಿದ್ದರಿಂದ ಅವ್ರಿಗೆಲ್ಲ ಇದು ನಾರ್ಮಲು. ಆದರೆ ನನಗೊಂದು ಸ್ವಲ್ಪ ಸ್ಪೆಷಲ್ ಅಂತ ಅನ್ನಿಸ್ತು. ಇನ್ನು ಮೇಯ್ನ್ ಸೋಮ್ ಸೋಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ವಿಡಿಯೋ ಲಾಸ್ಟಲ್ಲಿ ಕೇಳುವ. ಇನ್ನು ಫಂಕ್ಷನ್ ಆಗಲೇ ಇನ್ನೇನು ಮುಗಿತಾ ಬಂತು, ಮನೆಗೆ ಹೊರಡೋಣ ಅನ್ನೋ ಟೈಮ್ನಲ್ಲಿ ಆರತಿ ಮ್ಯಾಮ್ ಇನ್ನು ಮಕ್ಕಳೆಲ್ಲ ಬಂದಿದ್ದಾರಲ್ಲ, ಆದ್ದರಿಂದ ಅಲ್ಲೇ ಕೇಕ್ ಕೊಡಿಸ್ತೀನಿ ಬನ್ನಿ ಮಕ್ಕಳು, ರಿಧಿ ಮತ್ತು ಖುಷಿಮಾ ಇಬ್ಬರು ಕೇಕ್ ಕೇಕ್ ಅಂತ ಹೇಳ್ತಾನೇ ಇದ್ದರು. ಸೊ ಆದ್ದರಿಂದ ಕೇಕ್ ಕೊಡಿಸ್ತೀನಿ ಬನ್ನಿ ಹಾಗೇನೆ ಒಂದು ರೌಂಡ್ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ನಾವು ಕೂಡ ಹಾಗೆ ಹೋಗಿ ಕೇಕ್ ಎಲ್ಲ ಕೊಡ್ಸಿದ್ರು ಮ್ಯಾಮ್. ಅಲ್ಲಿ ಇನ್ನೂ ಫಿಶ್ ಟ್ಯಾಂಕಲ್ಲೆಲ್ಲ ಫಿಶ್ಗಳು, ನಮ್ಮ ಖುಷಿಗೆ ಅದು ಎಷ್ಟಿಷ್ಟು ದಪ್ಪ ಇದ್ವು ಫಿಶ್ಗಳು ಗೊತ್ತಾ? ಆ ಮಕ್ಕಳಿಗೆ ಅದನ್ನ ನೋಡಿದ್ರೆ ಒಂಥರ ಖುಷಿ ಅಲ್ವಾ? ಸೊ ನಾವು ಕೂಡ ಎಲ್ರೂ ಒಂದಷ್ಟು ಫೋಟೋಗಳು ಕೂಡ ತೊಗೊಂಡಿರಲಿಲ್ಲ, ನಾನು ಕೀರ್ತಿ ಎಲ್ಲ ಒಂದಷ್ಟು ಫೋಟೋಸ್ಗಳು. ಹಾಗೆ ಕೀರ್ತಿಗೆ ಬಂದು ಈ ರೀಲ್ಸ್ ಮಾಡೋದು ಕ್ರೇಜ್ ಜಾಸ್ತಿ, ರೀಲ್ಸ್ ಎಲ್ಲ ಮಾಡಿಕೊಂಡು ಬಂದ್ವಿ. ಟೋಟಲಿ ಎಂಜಾಯ್ ಮಾಡಿದ್ವಿ. ಗೋಲ್ಡನ್ ಸ್ಕ್ವೇರ್ ಟೀಮಿಗೆ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀವಿ. ನಾನು, ಸೋಮ್ ಹಾಗೆ ನಮ್ಮ ಫ್ಯಾಮಿಲಿ ಕಡೆಯಿಂದ ತುಂಬ ಖುಷಿ ಆಯಿತು. ಇನ್ನು ಹೊರಡೋ ಟೈಮಲ್ಲಿ ಆರತಿ ಮ್ಯಾಮ್ ಜೊತೆ ಒಂದು ಫೋಟೋ ತೊಗೊಂಡಿಲ್ಲ ಅಂತ ಹೇಳ್ತಾ ಇದ್ರು. ಸೋಮ್ ಆರತಿ ಮ್ಯಾಮ್ ಬಾಲಾಜಿ ಸರ್ ಜೊತೆ ಒಂದು ಫೋಟೋ ತೊಗೊಂಡು ಇನ್ನು ಹೊರಟ್ವಿ. ಆಗಲೇ ಮೂರು ಗಂಟೆ ಮೂರುವರೆ ಆಗ್ತಾ ಬಂತು. ಖುಷಿ ಮಗು ಇನ್ನೇನು ನಿದ್ದೆ, ಮತ್ತು ಬಬ್ರಿಗೂ ಆಗಲೇ ನಿದ್ದೆ ಟೈಮು, ಇಬ್ಬರು ತುಕುಡಿಸ್ತಾ ಇದ್ರು. ಇನ್ನು ಭಾನುವಾರ ಅವತ್ತು ಅಷ್ಟೊಂದು ಟ್ರಾಫಿಕ್ ಕೂಡ ಅಷ್ಟೊಂದೇನು ಇರಲಿಲ್ಲ, ಬೇಗನೆ ರೀಚ್ ಆದ್ವಿ. ಹಾಗೆ ಕೀರ್ತಿಯವ್ರು ಬಂದು ಅವರ ರಿಲೇಷನ್ ಮನೆಗೆ ಒಂದು ಸ್ವಲ್ಪ ಹೋಗಬೇಕಾಗಿತ್ತು ಅಂತ ಹೇಳಿ ಅಲ್ಲೊಂದು ಸ್ವಲ್ಪ ಹೊತ್ತು ಹೋಗಿ ಒಂದು ಐದು ಹತ್ತು ನಿಮಿಷ ಅಲ್ಲಿ ಇನ್ನೊಂದು ಸ್ವಲ್ಪ ಕೆಲಸ ಇತ್ತು, ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟು ಇನ್ನು ಮನೆ ಕಡೆಗೆ ಹೊರಡ್ತಾ ಇದ್ವಿ.
ಅಂದ್ರೆ ಕೆಲ್ಸದ್ದು ಅದೆಲ್ಲ ಗೊತ್ತಿತ್ತು, ಬಟ್ ಸೋಮಣ್ಣ ಹೆಂಗ್ ಕೆಲ್ಸ ಸ್ಟಾರ್ಟ್ ಮಾಡಿದ್ರು ಅನ್ನೋದು ಗೊತ್ತಿರ್ಲಿಲ್ವಲ್ಲ.
ಹ್ಞೂ ಹ್ಞೂ
ಇವತ್ತು ಅವರೆಲ್ಲ ಮಾತಾಡಿದ್ ನೋಡಿ ಸಖತ್ ಖುಷಿ ಆಯ್ತು.
ಹ್ಞೂ ಹ್ಞೂ
ಸಿ ದುಡ್ಡು ಸಂಪಾದನೆ ಮಾಡ್ಬೋದು, ಒಂದ್ ನಾಲ್ಕು ಜನದಿಂದ ಈ ತರ ಒಳ್ಳೆ ಮಾತುಗಳು ತಗೊಳ್ಳೋದು ಸಖತ್ ಕಷ್ಟ.
ಹ್ಞೂ ಹ್ಞೂ
ಆ, ಒಂಥರ ಅದು ಅವರೆಲ್ಲ ಮಾತಾಡಿದ್ ಕೇಳಿ ತುಂಬಾ ಖುಷಿ ಆಯ್ತು. Somanna is great. ಇನ್ನ ಚೆನ್ನಾಗಿ ಹಿಂಗೆ ಒಳ್ಳೆ ಎತ್ತರಕ್ಕೆ ಬೆಳೀರಿ ಸೋಮಣ್ಣ, ಇನ್ನ ಎತ್ತರಕ್ಕೆ ಬೆಳೀರಿ. ಇನ್ನ ಈ ಟ್ವೆಂಟಿ ಫೈವ್ ಇಯರ್ಸ್ ಅವ್ರು ಹೇಳ್ದಂಗೆ ಇನ್ನ ಫಿಫ್ಟಿ ಇಯರ್ಸ್ ಆಗ್ಲಿ. ಸಖತ್ ಅದನ್ ಸಖತ್ ಖುಷಿ ಆಯ್ತು ಅಷ್ಟೇ. ವೆರಿ ಇನ್ಸ್ಪೈರಿಂಗ್. ಅವ್ರು ಹೇಳಿಲ್ಲ ಎಲ್ಲೂನು, ಅದಕ್ಕೆ ನಮ್ಗೆ ಗೊತ್ತಿರ್ಲಿಲ್ಲ. ಈಗ ಗೊತ್ತಾದ್ಮೇಲೆ ಅನಿಸ್ತು ವೆರಿ ಇನ್ಸ್ಪೈರಿಂಗ್. ಹ್ಮ್ ಕಲಿಯಕ್ ತುಂಬಾ ಚೆನ್ನಾಗಿದೆ.
ಹ್ಮ್
ಕಲಿಯಕ್ ಅಂದ್ರೆ ಅಂದ್ರೆ ಹಿಂಗ ಅನ್ಸ್ ಹಿಂಗ್ ನೋಡಿದ್ಮೇಲೆ ಅನ್ಸುತ್ತೆ ಲೈಫ್ ಸ್ಟೋರಿ ಗೊತ್ತಾದ್ರೆ ಹೌದು ಹೌದು ಹಾ ಎಲ್ಲ ಇದ್ದು ಮಾಡೋದ್ ಬೇರೆ ಒಂಥರ.
ಒಂಥರ ಅವ್ರ ಲೈಫ್ ಸ್ಟೋರಿ ಏನು ಗೊತ್ತಿರಲ್ಲ, ಗೊತ್ತಾದ್ರೆ ಮಾತ್ರ ವಾವ್ ಈ ತರನಾ ಅನ್ನೋ ತರ ಅನ್ಸುತ್ತೆ. ಹ್ಮ್
ಪಾಪ ಅವ್ರಷ್ಟು ಚೆನ್ನಾಗೆಲ್ಲ ಮಾಡಿ ಒಂಥರ ಈ ಪೊಸಿಷನ್ ಬಂದಿದಾರೆ ಅಂದ್ರೆ ಗ್ರೇಟ್.
great,
ಇಬ್ರು ಇಬ್ರು ಗ್ರೇಟ್ ಬಿಡಿ. ಹಿಂಗೆ ಚಿ- ಹಿಂಗೆ ಇನ್ನ ಕ ಏನದು ಇನ್ನ ತುಂಬಾ ಒಳ್ಳೆ ಸ್ಥಾನಕ್ಕೆ ಹೋಗಿ.
thank you, thank you so much. ಒಟ್ನಲ್ಲಿ ನಮ್ಗೆ ಕೀ
ಚೆನ್ನಾಗಿತ್ತು. ನನ್ನ ಕರ್ಕೊಂಡು ಹೋಗಿದ್ದಕ್ಕೆ thank you. ಚೆನ್ನಾಗಿತ್ತು.
ಸೊ ಅದು ಕೀರ್ತಿ ಬಂದಿದ್ದಕ್ಕೆ ನನಗೂ ಬೇಜಾರಾಗ್ಲಿಲ್ಲ actually.
ಆಮೇಲೆ ನಿಮ್ ಅವ್ರ ಅವ್ರ company Aarti ma'am and Balaji sir ತುಂಬಾ ಒಳ್ಳೆ ಜನ, ತುಂಬಾ ಒಳ್ಳೆ ಏನಂತಾರೆ ಎಂಪ್ಲಾಯರ್.
Hmm Aarti ma'am, Balaji sir. ಹಾ ಹ್ಮ್
ಲಕ್ಕಿ ಅವರು ಎಲ್ಲ employees are very lucky to have employer employer like them. Hmm thank you.
Okay, ಇನ್ನೇನ್ ಮನೆ ರೀಚ್ ಆದ್ವಿ. ಹ್ಮ್ ಚೆನ್ನಾಗಿತ್ತು ಒಂಥರ ಸಂಡೇ ಅಲ್ವಾ, ಸೊ ಮಕ್ಳಿಗೂ ರಜೆ ಇದ್ದಿದ್ದಕ್ಕೂ ಅದಕ್ಕೂ ನಮ್ಗೂ ಒಂಥರ ಗೆಟ್ ಟುಗೆದರ್ ತರ ಆಗೋಯ್ತಲ್ಲ
ಮಕ್ಕಳಂತೂ ಬಿಡಿ ಮಜಾ ಮಾಡಿದ್ರು ಮಕ್ಳು. ಅಂಡ್ ನಂಗೆ ಸೆಂಟ್ರಲ್ ಕ್ಲಬ್ ಅಂತೂ ತುಂಬಾ ಇಷ್ಟ ಆಯ್ತು.
ಪ್ಲೇಸ್. Centre club, ಹಾ central club, so century club, sorry, cut cut
Centre club central club ಅಲ್ಲಿ membership ಓ
Is correcting.
Cut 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 cut.
Cut cut cut.
Century Club ತುಂಬಾ ಚೆನ್ನಾಗಿದೆ.
Century Club ಸಖತ್ತಾಗಿ ಇಷ್ಟ ಆಯ್ತು.
ಅಲ್ಲಿ ಮೆಂಬರ್ಶಿಪ್ ತಗೋ ತಗೊಳಕ್ಕೆ ತುಂಬಾ ಕಷ್ಟ ಅಂತೆ. ನೋಡೋಣ ಸೋಮಣ್ಣ, ಒಂದ್ ಕೊಡ್ಸಿ ಸೋಮಣ್ಣ ನಮ್ಗೊಂದು ಮೆಂಬರ್ಶಿಪ್ ಅಲ್ಲಿ.
ಯಾವ ಇನ್ಫ್ಲೂಯೆನ್ಸ್ ನಡೆಯಲ್ಲ. There is a waiting list ಅಲ್ಲಿ
ಅದೇ, ಯಾವುದು ನಡೆಯಲ್ಲ. But luckily at least apply ಮಾಡಿ ನನ್ನ
ಹ್ಮ್
ಇದ್ದಾರೆ. ಸೋ ಮಚ್ ಆಫ್
ರಿಟೈರ್ಮೆಂಟ್ ಲೈಫ್ ಅಷ್ಟೊತ್ತಿಗೆ ಒಂದು ಸೆಂಚುರಿ ಕ್ಲಬ್ ಅಲ್ಲಿ ನನ್ಗೊಂದು ಮೆಂಬರ್ಶಿಪ್ ಸಿಗ್ಲಿ ಅಂತ I am wishing for that.
ಮೂವತ್ತು ವರ್ಷ ಬೇಕಂತ ಹೇಳ್ತಾ ಇದಾರೆ.
ಹ್ಮ್
ಇವನ್ if ಮನಿ ಇಟ್ಕೊಂಡಿರಲ್ಲ, ಕಾಯ್ಕೊಂಡ್ ಕೂತಿದ್ದೆ ಚೆಕ್ ಇಟ್ಕೊಂಡು.
ಅದೇ ಅದೇ
ದುಡ್ಡು ನಡೆಯಂಗಿದ್ರೆ ಕತೆನೇ ಬೇರೆ ಇರ್ತೈತೆ.
ಬಟ್ ಕಮ್ಮಿ ಇದೆಯಲ್ಲ, ಮೆಂಬರ್ಶಿಪ್ ಫೀಸು ಕಮ್ಮಿನೇ ಅದು, ಲೈಫ್ ಟೈಮ್.
ಹ್ಮ್ ಓಕೆ, ಚೆನ್ನಾಗಿತ್ತು ಇವತ್ತಿನ ಡೇ.
ಕಮ್ಮಿನೇಪ, ಬಟ್
ಅದೇ, because ಅದು ಗೌರ್ಮೆಂಟ್.
ಎಂಡಿಂಗ್ ವಿಡಿಯೋ ಎಂಡಿಂಗ್ ವಿಡಿಯೋನು ಮಿಕ್ಸ್ ಇಲ್ಲ ನೋಡಿ ಗೈಸ್. ನಮ್ಮ ಕೀರ್ತಿಯವರು ಇವಾಗ ರಸಮ್ ಮಾಡಿ ಸ್ವಲ್ಪ ನಿಖಿತಾ ಅನ್ನ ಮಾತ್ರ ಮಾಡ್ಕೊಳ್ಳಿ, ರಸಮ್ ತರ್ತೀನಿ ಅಂತ ತಂದರು. Thank you so much Keerthi. ಇವಾಗ ಅದ್ರ ಜೊತೆಗೆ ಸೋಮ್ ಮಧ್ಯಾಹ್ನ ಏನು ತಿಂದಿಲ್ಲ, ಅದಕ್ಕೋಸ್ಕರ ಇವಾಗ ತಿಂದಿಲ್ಲ ಅಂದರೆ ಮೀನ್ಸ್ ಆಮ್ಲೆಟ್ ಎಗ್ಗೆಲ್ಲ ಏನು ತಿಂದಲ್ಲ, ಎಗ್ ಒಂದೇ ತಿನ್ನೋದಲ್ವಾ. ಸೊ ಆದ್ದರಿಂದ ಇವಾಗ ಎಗ್ ಆಮ್ಲೆಟ್ ಮಾಡಿ ಅದ್ರ ಜೊತೆಗೆ ರಸಮ್. ಸೂಪರ್. ಇಲ್ಲಿ ಖುಷಿಗೆ ಆಮ್ಲೆಟ್ ರೆಡಿ ಆಗಿದೆ,
ಬೆಳಿಗ್ಗೆ
ಬೆಳಗ್ಗೆಗೆ ರೆಡಿ ಆಗಬೇಕು. ಇಷ್ಟ ಆಯಿತು. ಆ್ಯಂಡ್ ಗಿಫ್ಟ್ಸ್ಗಳು ಕೊಟ್ಟಿರೋದನ್ನೆಲ್ಲ ಸೋಮ್ ಓಪನ್ ಮಾಡಿ ನೋಡಿದ್ವಿ. Thank you so much Keerthi. ಹಂಗೆ ಒಂಚೂರು ತೋರಿಸಿ, ಖುಷಿನ ಎತ್ಕೊಂಡಿದ್ದೀನಿ. ಕುಚ್ಚು ಬೇಕಾದ್ರೆ ಇಲ್ಲಿ ಒಂದು ಸ್ವಲ್ಪ. ಹಾಂ ಹಾಂ ಇರು.
ನನ್ನ ತೋರ್ಸು ನನ್ನ ಚಿ
ಸೊ ಸೋಮ್ ಬಗ್ಗೆ ಅವರ ಸ್ಟಾಫ್ ಎಲ್ಲರೂ ಸೊ ಹೇಳಿದ್ದಾರೆ,
ಅಮ್ಮ ನಿಂದೆಲ್ಲ ಮೊನ್ನೆ ನನಗೆ ಪಾಪಂದು ನಿನಗೆ ಕಳ್ಸ್ಕೊಡ್ತಾರೆ.
ಒಳ್ಳೆ ಮಾತುಗಳನ್ನ ಪದಗಳಲ್ಲಿ ವರ್ಣಿಸಿದ್ದಾರೆ.
ಒಳ್ಳೆ ಮಾತುಗಳನ್ನ ಹೇಳಿದ್ದಾರೆ. Thank you so much. ಇಂಗ್ಲೀಷಲ್ಲಿದೆ. ಹ್ಞೂ ಇದೊಂದು ಗಿಫ್ಟ್ ಕೊಟ್ಟಿದ್ದಾರೆ. ಹಾಗೆ ಇದೊಂದು ಗಿಫ್ಟ್ ಬಂದಿದೆ, ಸೂಪರಾಗಿದೆ. ಹಿಂಗೆ ಇಡಿ. ಹಾಂ, silver plate, golden square, joy at work, Somashekar, congratulations on twenty five years of dedication and excellence.
ಅಲ್ಲ ಅಲ್ಲ, ಅದಲ್ಲ
So blah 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 <laughs> ಇಷ್ಟು ಹೇಳಿದ್ದಾರೆ. So thank you so much ಎಲ್ರಿಗೂ. ಈ ಬ್ಲಾಗ್ ನೋಡ್ತಾ ಇದ್ರೆ ಯಾರ್ಯಾರು ಗಿಫ್ಟ್ ಕೊಟ್ಟಿದ್ದೀರಾ. ಆ್ಯಂಡ್ ಅದೊಂದು ಅದು ನಂಗೆ ತುಂಬ ಇಷ್ಟ ಆಯಿತು.
ಬೇಡವಾ?
ಇದು ಇದು ಆರತಿ ಮ್ಯಾಮ್ ಕೊಟ್ಟಿದ್ದು. Thank you so much Aarti ma'am ಕೊಟ್ಟಿರೋದು.
ಓ, ಇದು Aarti ma'am ಕೊಟ್ಟಿರೋದಾ?
ಸೊ ಒಬ್ರೊಬ್ರು ಒಂದೊಂಥರ ಗಿಫ್ಟ್ಗಳು ಕೊಟ್ಟಿದ್ದಾರೆ.
ತುಂಬಾ ಚೆನ್ನಾಗಿದೆ,
thank you so, ನಂಗೆ ತುಂಬಾ ಇಷ್ಟ ಆಯಿತು ಇದಂತೂ. ಆ ಕಿಚನ್ಗೆ ಸಂಬಂಧಪಟ್ಟಿರೋದಂದ್ರೆ ಗೊತ್ತಲ್ಲ, ನಮಗೆ ಇಷ್ಟ ಆಗೇ ಆಗತ್ತೆ. ಇದು ಬ್ರಾಸಿಂದು, ವಾವ್, ಸಕ್ಕತ್ತಾಗಿದೆ.
ತುಂಬಾ ಚೆನ್ನಾಗಿದೆ.
ಕ್ವಾಲಿಟಿನೂ ಅಷ್ಟೇ ಸಖತ್ತಾಗಿದೆ. Thank you so much Aarti ma'am and Balaji sir. ಇದು ಫಿಲ್ಟ್ರು
ಹ್ಮ್.
ಇರು ಬಂಗಾರಿ, ಇದು ಫಿಲ್ಟರ್ ಕಾಫಿ ಮಾಡೋದಕ್ಕೆ ಮಸ್ತಿದೆ ಇದು.
ಕೊಡ್ತಾ ಇಲ್ಲ ಅಮ್ಮ.
ಇದು ಹೇಳೋಕ್ಕೆ ಯೂಸ್ ಮಾಡೋಕ್ಕಿಂತ ಹಾಗೆ ಒಂಥರ ಈ ಇದರಲ್ಲಿ ಇಡೋದಕ್ಕೆ ಸಖತ್ತಾಗಿರುತ್ತೆ.
ಹೊಸ ಮನೆಯಲ್ಲಿ ಹೊಸ ಮನೆಯಲ್ಲಿ ಸುಮ್ಮನೆ ಡೆಕೋರೇಷನ್ಗೆ ಡೆಕೋರ್ ಆಗಿದೆ.
<laughs> ಹೇಳಿ. ಹಾಂ, ಹಾಗೆ ಇನ್ನೂ ಒಂದಷ್ಟು ಗಿಫ್ಟ್ಸ್ ಎಲ್ಲ ಎತ್ತಿಟ್ರು ಅನ್ಸುತ್ತೆ. ಸೊ ಒಬ್ರೊಬ್ರು ಒಂದೊಂದು ಇದೊಂದು ಗಿಫ್ಟ್ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದಷ್ಟೆಲ್ಲ ಗಿಫ್ಟ್ಸ್ಗಳೆಲ್ಲ ಇದೆ.
ರಕ್ಷಿತ್ ಬಾರೋ ನೀನು.
ಸೊ ಅದೊಂದು ಬ ಅದೊಂದು ಟ್ರೋಫಿ ಅಲ್ಲಿಟ್ಟಿದ್ದೀವಿ ಇವಾಗ ಸದ್ಯಕ್ಕೆ ತಂದು.
ನೀನ್ ಮಿಸ್ ಮಾಡ್ಕೊಂಡೆ ರಕ್ಷಿತ್, ಬರ್ಬೇಕಿತ್ತು ಸೀರಿಯಸ್ಲಿ.
ಹ್ಞೂ ಹೌದು, ಫಂಕ್ಷನ್ ಇದ್ದಿದ್ದಕ್ಕೆ ಆಗಿಲ್ಲ ಅವ್ನು ಬರೋದಕ್ಕೆ, ಫಂಕ್ಷನ್ ಇತ್ತು, ಅವನು ಅಲ್ಲೋಗಿದ್ದ, ಅದಕ್ಕೋಸ್ಕರ. ಸೊ ಅದೊಂದು ಟ್ರೋಫಿ ನಮ್ಮ ಸೋಮ್ ಡೈಲಿ ನೋಡಬೇಕು ಅವರು, ಅವ್ರಿಗೇನೋ ಒಂಥರ ಖುಷಿ. ನೆಕ್ಸ್ಟ್ ಮನೆ ಮಾಡಿದ್ರೆ, ಮನೆ ಮಾಡಿದ್ರಿಲ್ಲ, ಮನೆ ಮಾಡಿದಾಗ ಅವ್ರ ರೂಮಲ್ಲಿ ಇದೆಲ್ಲ ಇಟ್ಬಿಡ್ತೀವಿ. ಬೆಳಗ್ಗೆ ಎದ್ದು ಅದನ್ನೇ ನೋಡಬೇಕು ಸೋಮ್ ನೀವು ಅಂತ ಅದನ್ನೇ ಹೇಳ್ತಾ ಇದ್ದೆ. ಎಲ್ಲೋದ್ರಿ ಸೋ? ನೀರು ಎಲ್ಲೋದ್ರಿ ಎಲ್ಲೋದ್ರಿ ಅಂತ ಹುಡುಕ್ತಾ ಇದ್ದೀನಿ.
ಚೆನ್ನಾಗಿತ್ತು ರಕ್ಷಿತ್, ನೀನು ಬರ್ಬೇಕು.
ಹ್ಞೂ ಓಕೆ, ಖುಷಿ ಆಯ್ತಾ? ಏನನ್ನಿಸ್ತು ಇವಾಗ ನಮ್ಮ ಬ್ಲಾಗಲ್ಲಿ ಏನಾದರೂ ಒಂದು ಇಷ್ಟು ಮಾತುಗಳು ಹೇಳಿ.
ಏ ಕರಿಬೇಕಲ್ಲ ರಕ್ಷಿತ್, ನಿಜ ಹೇಳ್ತೀನಿ ರಕ್ಷಿತ್, ನೀನ್ ಬೇರೆ ಯಾರು ಬಾರೋ ಇಲ್ಲಿ.
ಹಾಂ, ಇರ್ತೀವರು ಹೊರಡ್ತೀನಿ ಅಂತ ಹೇಳಿದ್ರು. ಅವನು ಒಬ್ಬರು ಬಿಟ್ಟು ಬಂದಿದ್ರು ಮನೆಯಲ್ಲೇ, ಅದಕ್ಕೋಸ್ಕರ. ಆದ್ದರಿಂದ ಓಕೆ ಸೊ ಹೇಳಿ ಲಾಸ್ಟು ಒಂದಷ್ಟು ತುಣುಕು ಮಾತುಗಳು.
ಏನು ಮತ್ತು ತುಣುಕು ಮಾತುಗಳು ತುಂಬ ಭಾವನಾತ್ಮಕ.
ಹಾಂ, ಆ್ಯಕ್ಚುಲಿ ನಮ್ಮ ಸೋಮ್ ತುಂಬ ಭಾವನಾತ್ಮಕ.
ಇಪ್ಪತ್ತೈದು ವರ್ಷ
ನಾನು ಈ ನಾನು ಅವ್ರ ಕಣ್ಣೇ ನೋಡ್ತಾ ಇದ್ದೆ. ಯಾಕೆ ಅಂತಂದರೆ ಎಲ್ಲಿ ಎಮೋಷ್ನಲ್ ಸ್ವಲ್ಪ ಅವ್ರ ಹಂಗೇನೆ ಆ ಆನಂದ ಭಾಷೆ ಮಾತ್ರಲ್ಲ, ಅದು ಎಲ್ಲಿ ಬರುತ್ತೋ ಎಲ್ಲಿ ನಾನು ಅವ್ರು ನೋಡ್ತಾನೆ ಇದ್ದೆ. ಸದ್ಯ ತುಂಬ ಕಂಟ್ರೋಲ್ ಮಾಡಿದ್ದಾರೆ. ಎಸ್ ಆರ್ ನೋ ಸೋಮ್ ಅಲ್ವಾ?
ಟ್ರೂ.
ಕರೆಕ್ಟ್.
ಯಾಕೆ ಖುಷಿ ಬೇರೆ ಇದ್ಲು, ನಾನು ಒಬ್ಬನೇ ಇದ್ದಿದ್ರೆ ಎಮೋಷ್ನಲ್ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ.
ಯಾಕಂದರೆ ನಮ್ಮ ದೇವ್ರ ಬುದ್ಧಿ ಹ್ಞೂ
ಪ್ರಾಬ್ಲಿ ಖುಷಿ ಬೇರೆ ಇದ್ಲು, ಡ- ಸ್ವಲ್ಪ ಡೈವರ್ಟ್ ಆಯಿತು.
ಡೈವರ್ಟ್ ಆಗ್ತಾಯಿತ್ತು. ಹೌದು, ತುಂಬ ಎಲ್ಲರೂ.
ಯಾಕಂದ್ರೆ ಹೇಳ್ಕೊಳಕ್ಕಾಗಲ್ಲ, ಯಾಕಂದ್ರೆ ಇಪ್ಪತ್ತೈದು ವರ್ಷ ಜರ್ನಿ.
ಹ್ಞೂ
<laughs> ನನಗೆ ಹತ್ತೊಂಬತ್ತು ವರ್ಷ ನಾನು ಕಂಪ್ನಿ ಜಾಯ್ನ್ ಆದಾಗ, ಹತ್ತೊಂಬತ್ತು ವರ್ಷ, can just imagine.
ಹ್ಞೂ ಹ್ಞೂ ಹ್ಞೂ
ಅದನ್ನೇ ಎಲ್ಲರೂ ಹೇಳ್ತಾ ಇದ್ರು.
ಹ್ಞೂ
ಜಸ್ಟ್ ಡನ್ ಮೈ, ಸುಮಾರು ಜನಕ್ಕೆ ಅನ್ಕೊಂಡಿರ್ತೀರ ನಾನು ಏನೋ ಗ್ರ್ಯಾಜುಯೇಷನ್ ಮಾಡ್ಕೊಂಡಿರ್ತೀನಿ ಇದು ಅಂತ ಹೇಳಿ ಅಂತ. I did my tenth tenth pass ಆಗಿ ನಾನು ಕೆಲ್ಸಕ್ಕೆ ಜಾಯ್ನ್ ಆಗಿತ್ತು.
ಹ್ಞೂ ಹ್ಞೂ
ಇನ್ನೊಂದು ಸ್ಟೈಲ್ ಹೇಳ್ತೀನಿ ನನ್ನ ಜರ್ನಿ ಹೆಂಗೆ ಅಂತ ಹೇಳ್ಬಿಟ್ಟು ಅಂತ.
ಹ್ಞೂ
So to keep it short, thank you so much Golden Square. ನನಗೆ ಎರಡನೇ ಫ್ಯಾಮ್ಲಿ ಅಂತಂದರೆ ನನಗೆ ಮೊದಲನೇ ಗ್ರ್ಯಾಟಿಟ್ಯೂಡ್ ಹೇಳ್ಬೇಕಾಗಿರೋದು ತಂದೆ ತಾಯಿಗೆ. ಅವ್ರು ಕೊಟ್ಟಿರೋ ನನಗೆ ಒಂದು ಭಿಕ್ಷೆ.
ಅಯ್ಯೋಯ್ಯೋ, ಬೇಡ ರೀ, ಇವಾಗ ಯಾಕೆ?
ಎರಡನೇದು ನನ್ನ ಗೋಲ್ಡನ್ ಸ್ಕ್ವೇರ್.
ಹ್ಞೂ ಹ್ಞೂ
ಇವಳು ನನ್ನ ವೈಫ್ ಆದರೆ ಅದು ನನ್ನ ಲೈಫು. ನಾನು ಅಲ್ಲಿ ಹೇಳೋಕ್ಕಾಗಲಿಲ್ಲ.
ಹ್ಞೂ ನಾನು ಹೇಳಿದೆ ಅದಕ್ಕೆ, ನಾನು ಎರಡನೇ ವೈಫು.
ಯಾ, ನನಗೆ ಲೈಫ್ ಕೊಟ್ಟಿದ್ದು ಗೋಲ್ಡನ್ ಸ್ಕ್ವೇರ್. ಓಕೆ, ನೀನು ಹೇಳ್ತಾ ಇರ್ತೀಯ, ನೀ ಅಲ್ಲೇ ಇದ್ಬಿಡು ಹಂಗೆ ಹಿಂಗೆ ಅಂತ ಎಷ್ಟೊಂದು ಸಲ ಇದಾದಾಗ, because I love so much Golden Square ಅಂತಂದರೆ ನನಗೆ ಎರಡನೇ ಫ್ಯಾಮ್ಲಿನೇ.
ಹ್ಞೂ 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 ಹ್ಞೂ
ಅಫ್ಕೋರ್ಸ್ ಇದು ನೀನು ಬರೋಕ್ಕಿಂತ ಮುಂಚೆ ನಾನು ಅದಕ್ಕೆ ಹೇಳ್ತಾ ಇದ್ದೆ, ಯಾವಾಗ ಒಂದ್ಸಲಿ ಹೀಟೆಡ್ ಆರ್ಗ್ಯುಮೆಂಟ್ ಆದಾಗ ನನಗೆ ಫಸ್ಟ್ ಬಂದಿತ್ತು ಗೋಲ್ಡನ್ ಸ್ಕ್ವೇರು.
ಹ್ಞೂ
ಅಫ್ಕೋರ್ಸ್ ಎಲ್ಲರೂ ಹೇಳೇ ಹೇಳ್ತಾರೆ ಏನು ಅಂತಂದರೆ, ಈಗ ಗಂಡನ ನೋಡಿ ಬರೋದಲ್ಲ, ಅವ್ರ ಮನೆ ಕಡೆ ನೋಡಿಕೊಂಡು ಮತ್ತೆ ಅವ್ರು ಏನು ಸಾಧನೆ ಮಾಡಿದ್ದಾರೆ ಅದು ನೋಡ್ಕೊಂಡು ಬರ್ತಾರೆ ಅಂತ ಹೇಳ್ಬಿಟ್ಟು ಅಂತ.
ಹ್ಞೂ ಹ್ಞೂ
ಒನ್ ಆಫ್ the reason ಅವ್ರ ತಾಯಿಗೆ ಇಷ್ಟ ಆಗಿತ್ತು ನಿಮ್ಮ ಇಷ್ಟ ಆಗಿ ಒಳ್ಳೆ ಕೆಲಸದಲ್ಲಿದ್ದಾರೆ, ಒಳ್ಳೆ ಹುಡುಗ ಅಂತ ಹೇಳ್ಬಿಟ್ಟು ಅಂತಾನೆ.
ಹೌದು, ಸೋಮ ಒಳ್ಳೆ ಕೆಲಸದಲ್ಲಿದ್ದಾರೆ, ಒಳ್ಳೆ ಹುಡುಗ. ಹಾಂ
ಸೊ ಆ ಗ್ರ್ಯಾಟಿಟ್ಯೂಡ್ ನನಗೆ ಗೋಲ್ಡನ್ ಸ್ಕ್ವೇರ್ ಮೇಲೆ ಇವತ್ತಿಗೂ ಇದೆ, ಮುಂದೆನೂ ಇರುತ್ತೆ.
ಹ್ಞೂ
ಕೆಲಸದಲ್ಲಿ ಇರಲಿ, ಕೆಲಸದಲ್ಲಿ ಇಲ್ಲದೆ ಇರಲಿ.
ಹ್ಞೂ
And thank you so much Golden Square, each and every employees, each and every employees, customers, owners, ಎಲ್ಲ ಪ್ರತಿಯೊಬ್ರಿಗೂ ಯಾರ್ಯಾರು ಕಾರಣಕರ್ತರಾಗಿದ್ದಾರೆ ನಾನು ಇಪ್ಪತ್ತೈದು ವರ್ಷ ಈ ಜರ್ನಿನಲ್ಲಿ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಮೊದಲನೇ life wife with life. And ಮೂರನೇದು ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ಗೆ ನಿಜವಾಗ್ಲೂ ನಾನು ಗ್ರ್ಯಾಟಿಟ್ಯೂಡ್ ಹೇಳೋಕ್ಕೆ ಇಷ್ಟಪಟ್ಟೆ ಪಡ್ತೀನಿ. ಸೊ ನಿಮಗೆ ಗೊತ್ತಿದೆ ಜರ್ನಿ ನೋಡ್ಕೊಂಡ್ ಬಂದಿರೋದ್ರಿಂದ, ಓಕೆ, ನನ್ನ ಪಾತ್ರ ಎಷ್ಟಿದೆಯೋ ವೆರಿ ಮಿನಿಮಲ್ ಅನ್ಕೊತೀನಿ ಯೂಟ್ಯೂಬ್ನಲ್ಲಿ. ನನ್ನ ಹೆಂಡತಿ ಜೊತೆ ಏನೋ ನಮ್ಗೆ ತಕ್ಕಂತೆ ಏನು ನೀವು ಕಂಟೆಂಟ್ ಅಂತ ಕರಿತೀರೋ ಏನಂತ ಕರಿತೀರೋ ಅಂತ ಹೇಳ್ಬಿಟ್ಟು ಅಂತ. ಬಟ್ ನಿಜವಾಗ್ಲೂ ನನಗೆ ಎರಡನೇ ಗ್ರ್ಯಾಟಿಟ್ಯೂಡ್ ಹೇಳಬೇಕು ಅಂತಂದರೆ ಯೂಟ್ಯೂಬ್ ಫ್ಯಾಮ್ಲಿಗೆ ನಾನು ತುಂಬಾ ಋಣನಾಗಿರ್ತೀನಿ. ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ಸ್ಗಳು ತುಂಬ ಹೃದಯದಿಂದ ಅವರು ಅಣ್ಣ ಅಂತ ಹೇಳ್ಬೇಕು ಅಂತಂದಾಗ ನನಗೆ ಅಕ್ಕ ತಂಗಿದರಿಲ್ಲ ಅಂತ ಸಾವಿರ ಸರಿ ಹೇಳ್ಕೊಂಡಿದ್ದೀನಿ ಯೂಟ್ಯೂಬ್ನಲ್ಲಿ. I really miss ನೋಡಿದಾಗ ಎಲ್ಲಾದರೂ ಒಂದು ಕಡೆ ಅಣ್ಣ ಅಂತ ಹೇಳಿದಾಗ ನನಗೆ ಅದಕ್ಕಿಂತ ಆಸ್ತಿ ಇನ್ನೇನು ಬೇಕು? ಈಗ ಈ ಪ್ರೀತಿ ಮತ್ತು ಈ ವಿಶ್ವಾಸ ಎಲ್ಲ ಸಿಗ್ತಾ ಇರಬೇಕು ಅಂದರೆ ಅದ್ರ ಮುಂದೆ ಏನು ಆಸ್ತಿ ಏನು ಇದೇ ಆಸ್ತಿ ನನಗೆ.
ಹ್ಞೂ
ಸೊ thank you
ಅಷ್ಟೇ. Thank you ಹೇಳೋಕ್ಕೆ ಇಷ್ಟಪಡ್ತೀರಾ?
ಅಷ್ಟೇ.
ಓಕೆ, ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಇವತ್ತಿನ ವ್ಲಾಗ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಓಕೆ, ಇದಾಗಿತ್ತು ಇವತ್ತಿನ vlog. <laughs> So twenty fifth
This will be a memory for me. Golden Square record ಆಗಿರೋದ್ರಿಂದ ಪ್ರತಿಯೊಂದೂ ಎಲ್ಲ ರೆಕಾರ್ಡ್ ಆಗಿದೆ. Any time if I missing, in case if I am there in the company or not in the company. Yes ಮಮ್ಮ, ಖುಷಿ. ಹಾಂ, ಖುಷಿ, ಯಾ ಖುಷಿ. It's because of all ಖುಷಿ. ಮುಂದೆ ಏನಾದರೂ ನಾನು ಕಾರಣಾಂತರದಿಂದ ಏನಾದರೂ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಗೋಲ್ಡನ್ ಸ್ಕ್ವೇರ್ನಲ್ಲಿ ಅಂತಂದರೆ, this video is very important for me and ಈ memories very important for me. I continue to be Golden Square. ನಾನು ಕೆಲಸದಲ್ಲಿ ಇರಲಿ ಇಲ್ಲದೆ ಇರಲಿ, ಆ ಗ್ರ್ಯಾಟಿಟ್ಯೂಡ್ ಅಂತೂ ಸದಾ ಗೋಲ್ಡನ್ ಸ್ಕ್ವೇರ್ ಇದ್ದೇ ಇರುತ್ತೆ.
ಸದಾಕಾಲ ಇದ್ದೇ ಇರತ್ತೆ ನಮ್ಮ ಫ್ಯಾಮಿಲಿ ಕಡೆಯಿಂದ.
Thank you.
ಹಾಂ, thank you, thank you so much. ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಏ ಬಾಯ್ ಬಾಯ್.